ಒಂದೊಂದೇ ಫ್ರೇಮನ್ನು ಈಗ ತೆಗೆದು ಈ ಪೆಟ್ಟಿಗೆಗೆ ಇಡ್ತಾ ಇದ್ದೇನೆ. ಹಾಗೆ ಇಡುವಾಗಲೂ ಕೂಡ ಸ್ವಲ್ಪ ಜಾಗ್ರತೆ ಆಗಬೇಕು, ಯಾಕಂತ ಹೇಳಿದರೆ ಸ್ವಲ್ಪ ಅವು ಶೇಕ್ ಆದರೂ ಕೂಡ ಒಮ್ಮೆ ಡಿಸ್ಟರ್ಬ್ ಆದಾಗ ಫುಲ್ ಎದ್ದು ಬರ್ತದಲ್ಲ, ಸ್ವಲ್ಪ ಕೇರ್ಫುಲ್. ಒಂದು ಫ್ರೇಮಲ್ಲಿ ನೋಡಿ, ಹಾಗೆ ಒಂದು ಸೈಡಲ್ಲಿ ಮತ್ತೊಂದು ಅದರ ಮೇಣ ಕಟ್ಲಿ. ಈಗ ಫೀಡಿಂಗ್ ಹೇಗೂ ತಂದಿದ್ದೇನಲ್ವ, ಈಗ ಅದನ್ನು ಕೂಡ ಹಾಕಿದ್ದೇನೆ. ಇಲಿಗಳು ಬರ್ತಾ ಇರ್ತದೆ ನೋಡಿ ಪೆಟ್ಟಿಗೆಗೆ ಅಟ್ಯಾಚ್ ಮಾಡಿಕೊಂಡು, ಅಂಥದನ್ನೆಲ್ಲ ಸ್ವಲ್ಪ ಈಗ ಕ್ಲೀನ್ ಮಾಡಬೇಕು.
Hi friends, welcome to Dumbi Siri. Friends, ಈಗ ಮಳೆಗಾಲ ಆದ ಕಾರಣ ಜೇನಿಗೆ ಈಗ ಫೀಡಿಂಗ್ ಇಡಲೇಬೇಕು ನಾವು. ಹಾಗೆ ಒಂದು ಕೇರಳ ಪೆಟ್ಟಿಗೆ ಉಂಟು ಅಂತ ಹೇಳಿದ್ದೆಲ್ಲ, ಸೊ ಈಗ ಅದನ್ನೀಗ ತೆಗೆದು ನಾರ್ಮಲ್ ಈ ಥರ ಎ ಸಿ ಪೆಟ್ಟಿಗೆ ಇಡುವ ಅಂತೇಳಿ. ಯಾಕಂತ ಹೇಳಿದರೆ ಮಳೆ ನೀರು ಜಾಸ್ತಿ ಅದರ ಅಂದರೆ ಒಳಗೆ ಹೋಗ್ತಾ ಉಂಟು. ಒಂದ್ಸಲ ಮೊನ್ನೆ ಚೆಕ್ ಮಾಡಿ ನೋಡಿದ್ದೇನೆ. ಹಾಗೆ ಈಗ ಅದೇನೋ ಸ್ವಲ್ಪ ಬೇಡ ಕಿರಿಕಿರಿ ಅಂತೇಳಿ ಹೀಗೆ ನಾರ್ಮಲ್ I S I ಪೆಟ್ಟಿಗೆ ಉಂಟು, ಈಗ ಅದನ್ನು ಇಡುವ ಅಂತೇಳಿ. ಹಾಗೆ ಫೀಡಿಂಗ್ ಕೂಡ ಜೇನಿಗೆ ರೆಡಿ ಮಾಡಿ ಇಟ್ಟಿದ್ದೇನೆ, ತಂದಿದ್ದೇನೆ. ಸೊ ಅದನ್ನು ಕೂಡ ಇಡ್ತಾ ಇದ್ದೇನೆ ಆ್ಯಂಡ್ ಪೆಟ್ಟಿಗೆ ಕೂಡ ಈಗ ಚೇಂಜ್ ಮಾಡ್ತಾ ಇದ್ದೇನೆ. ಸೊ ನೋಡುವ ಬನ್ನಿ.
ಫ್ರೆಂಡ್ಸ್, ನಾವಿಲ್ಲಿ ಈಗ ಜೇನಿಗೆ ಇದು ಫೀಡಿಂಗ್ ಕೂಡ ತಂದಿದ್ದೇವೆ. ಹಾಗೆಯೇ ಇದು ದೊಡ್ಡ ಪೆಟ್ಟಿಗೆಯನ್ನು ಈಗ ತೆಗೆದು ಸಣ್ಣ ಪೆಟ್ಟಿಗೆ ಇಡುವ ಅಂತ ಹೇಳಿ. ನಾವೀಗ ಇದು ಫೀಡಿಂಗ್ ಇಡಲಿಕ್ಕೆ ಒಂದು ಎರಡು ವಾರ ಅಲ್ಲ, ಎರಡು ವಾರ ಅಂತ ಅಲ್ಲ, ಜಾಸ್ತಿ ಶುರು ಒಂದು ತಿಂಗಳ ಒಂದು ತಿಂಗಳು ಹೆಚ್ಚಾಯ್ತೇನೋ, ಅಂದರೆ ವೀಕ್ಲಿ ಒಂದ್ಸಲ ಇಡ್ತಾನೆ ಇದ್ದೇವೆ. ಹಾಗೆ ಒಂದೊಂದೇ ಫ್ರೇಮನ್ನು ಈಗ ತೆಗೆದು ಈ ಪೆಟ್ಟಿಗೆಗೆ ಇಡ್ತಾ ಇದ್ದೇನೆ. ಹಾಗೆ ಇಡುವಾಗಲೂ ಕೂಡ ಸ್ವಲ್ಪ ಜಾಗ್ರತೆ ಆಗಬೇಕು, ಯಾಕಂತ ಹೇಳಿದರೆ ಸ್ವಲ್ಪ ಅವು ಶೇಕ್ ಆದರೂ ಕೂಡ ಒಮ್ಮೆ ಡಿಸ್ಟರ್ಬ್ ಆದಾಗ ಫುಲ್ ಎದ್ದು ಬರ್ತದಲ್ಲ, ಸ್ವಲ್ಪ ಕೇರ್ಫುಲ್ಲಾಗಿ ಇಡಬೇಕು. ಇಟ್ಟ ಮೇಲೆಯೂ ಕೂಡ ಒಂಥರ ಸೈಡ್ ಅಂದರೆ ಓಲ್ಡ್ ಪೆಟ್ಟಿಗೆಗೆ ಮೇಲಿನ ಫ್ರೇಮ್ಗೆ ಇದು ಮೇಲಿನ ಉಂಟಲ್ಲ, ಸೂಪರ್ ಉಂಟಲ್ವ, ಅದರ ಮೇಲೆ ಸ್ವಲ್ಪ ಏನು ತುಂಬ ರಾಶಿ ರಾಶಿ ಅಲ್ಲಲ್ಲಿ ಕೂತಿತ್ತು. ಯಾಕಂತ ಹೇಳಿದರೆ ಅದರಲ್ಲಿ ಆಲ್ರೆಡಿ ಇತ್ತಲ್ವ, ಹಾಗೆ ಏನೋ ಗೊತ್ತಿಲ್ಲ. ಮತ್ತು ನಾವು ಸಂಜೆ ಅಷ್ಟೊತ್ತಿಗೆ ಸ್ವಲ್ಪ ಗೋಣಿ ಎಲ್ಲ ಮುಚ್ಚಿ ಹೋಗಿದ್ವಿ. ಅಂದರೆ ಈಗ ನೋಡಿ ಒಂದು ಫ್ರೇಮಲ್ಲಿ ನೋಡಿ, ಹಾಗೆ ಒಂದು ಸೈಡಲ್ಲಿ ಮತ್ತೊಂದು ಅದರ ಮೇಣ ಕಟ್ಟಲಿಕ್ಕೆ ಶುರು ಮಾಡಿದೆ. ಫ್ರೇಮೆಲ್ಲ ಇದು ಈ ಪೆಟ್ಟಿಗೆ ಎಲ್ಲ ಇಟ್ಟಾಯಿತು. ಹಾಗೆ ಈಗ ಅದೇ ಸ್ಟ್ಯಾಂಡಿಗೆ ಈಗ ಪೆಟ್ಟಿಗೆಯನ್ನು ಇಡ್ತಾ ಇದ್ದೇನೆ ನೋಡಿ. ಇದರಲ್ಲಿ ಒಟ್ಟು ಈಗ ಇದರಲ್ಲಿ ನಾನು ಐದು ಫ್ರೇಮ್ ಇಟ್ಟಿದ್ದೇನೆ. ಒಂದು ಇಡ್ಬೋದು, ತೊಂದರೆ ಏನಿಲ್ಲ. ಬಟ್ ಈಗ ಸ್ವಲ್ಪ ಮಳೆಗಾಲ ಅಲ್ವಾ, ಒಂದು ಸೆಪ್ಟೆಂಬರ್ ಬರಲಿ, ಅನಂತರ ನಾವು ಇನ್ನೊಂದು ಫ್ರೇಮೆಲ್ಲ ಇಡ್ಬೋದು. ಹಾಗೆ ನಾವೀಗ ಫೀಡಿಂಗ್ ಹೇಗೂ ತಂದಿದ್ದೇನಲ್ವ, ಈಗ ಅದನ್ನು ಕೂಡ ಹಾಕಿದ್ದೇನೆ.
ನೋಡಿ ಈ ರೀತಿ ಒಂಥರ ಗೋಣಿಯಲ್ಲೇ ಒಂದು ಆ ರೀತಿ ಒಂಥರ ಗುಂಪು ಗುಂಪಾಗಿ ಅಲ್ಲಿತ್ತು. ಆ ಗೋಣಿಯೆಲ್ಲ ಮುಚ್ಚಿ ಹೋಗಿ ಆ ಒಂದು ನೆಕ್ಸ್ಟ್ ಮಾರ್ನಿಂಗ್ ನಾವು ಫುಲ್ ಅದಕ್ಕೆ ಅದರ ಮುಚ್ಚಳವನ್ನು ಇಟ್ಟಿರುವಂಥದ್ದು. ಯಾಕಂತ ಹೇಳಿದ್ರೆ ಅದೇನು ಗುಂಪು ಗುಂಪು ಅದರ ಜೊತೆ ಇತ್ತು.
ಮತ್ತೊಂದು ಪೆಟ್ಟಿಗೆ ಉಂಟು ಅಂತ ಹೇಳಿದ್ವಲ್ಲ, ಟೋಟಲ್ ಈಗ ಒಂದು ನಮ್ಮಲ್ಲಿ ಮೂರು ಉಂಟು. ಹಾಗಾಗಿ ಮತ್ತೊಂದು ಪೆಟ್ಟಿಗೆ ಕೂಡ ಫೀಡಿಂಗ್ ಇಡ್ತಾ ಇದ್ದೇನೆ. ಆ್ಯಂಡ್ ಇದನ್ನು ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ ಉಂಟು ನೋಡಿ, ಈ ಥರ ಬ್ರೂಡೆಲ್ಲ ತೆಗೆದು ಕ್ಲೀನ್ ಮಾಡಲಿಕ್ಕೆ ಉಂಟು. ಅದಂತ ಹೇಳಿದರೆ ನೆಕ್ಸ್ಟ್ ಟೈಮ್ ಒಂದ್ಸಲ ಮಾಡುವ ಅಂತ, ಈಗ ಸ್ವಲ್ಪ ಗಡಿಬಿಡಿಯಲ್ಲಿ ಉಂಟು. ಹಾಗಾಗಿ ನೆಕ್ಸ್ಟ್ ಟೈಮ್ ಒಂದ್ಸಲ ಮಾಡಿ ವಿಡಿಯೋ ಮಾಡಬೇಕು ಅದನ್ನು, ಅಂದರೆ ಅದನ್ನು ಸ್ವಲ್ಪ ಬ್ರೂಡೆಲ್ಲ ಚೆಕ್ ಮಾಡಿದಾಗ ಒಂದ್ಸಲ ವಿಡಿಯೋ ಮಾಡ್ತೇನೆ. ಈಗ ಮಳೆಗಾಲ ಅಲ್ವಾ, ಸ್ವಲ್ಪ ಏನಾದರೂ ಕ್ರಿಮಿಕೀಟಗಳು ಜಾಸ್ತಿ ಇರ್ತದಲ್ವ, ಏನಾದರೂ ಇದು ಹೆರಳು ಹುಳುಗಳು ಅದರ ಸುತ್ತಲೂ ಏನಾದರೂ ಮಣ್ಣೆಲ್ಲ ತೆಗೆದು ಹಾಕೋದು ಅದೇ ರೀತಿ ಮಾ ಅಂದರೆ ಅದರ ಸ್ಟ್ಯಾಂಡಿನ ಕೆಳಗಡೆ ಆ ರೀತಿ ಇರ್ತದೆ. ಮತ್ತು ಜೇಡರ ಬಳೆ ಜೇಡರ ಬಲೆ ಉಂಟಲ್ವ, ಅದೆಲ್ಲ ಜಾಸ್ತಿ ಅದರ ಪಕ್ಕ ಇರ್ತದೆ ನೋಡಿ. ಅದನ್ನೆಲ್ಲ ಸ್ವಲ್ಪ ತೆಗೆದು ಕ್ಲೀನ್ ಮಾಡಬೇಕು. ಏನಾದರೂ ಒಂಥರ ಬಳ್ಳಿಗಳು ಬರ್ತಾ ಇರ್ತದೆ ನೋಡಿ ಪೆಟ್ಟಿಗೆಗೆ ಅಟ್ಯಾಚ್ ಮಾಡಿಕೊಂಡು, ಅಂಥದ್ದನ್ನೆಲ್ಲ ಸ್ವಲ್ಪ ಈಗ ಕ್ಲೀನ್ ಮಾಡಬೇಕು. ಸೊ ಫ್ರೆಂಡ್ಸ್, ಜೇನಿಗೆ ಫೀಡಿಂಗ್ ಇಡೋದು ಮತ್ತೊಂದು ಪೆಟ್ಟಿಗೆ, ಒಂದು ಪೆಟ್ಟಿಗೆಯಿಂದ ಮತ್ತೊಂದು ಪೆಟ್ಟಿಗೆಗೆ ಇಟ್ಟದನ್ನೆಲ್ಲ ವಿಡಿಯೋದಲ್ಲಿ ನೋಡಿದ್ದೀರಲ್ವ. ಹಾಗೆ ಇನ್ನೊಂದು ಸಲ ಬ್ರೂಡನ್ನೆಲ್ಲ ಚೆಕ್ ಮಾಡೋದು ಮತ್ತು ರಾಣಿ ಜೇನನ್ನೆಲ್ಲ ಚೆಕ್ ಮಾಡೋದು ಒಂದು ಸಲ ವಿಡಿಯೋ ಮಾಡಲಿಕ್ಕೆ ಉಂಟು. ತನಕ ಬೇರೆಲ್ಲ ವಿಡಿಯೋಸ್ ನೋಡ್ತಾ ಇರಿ ಅಂತ ಹೇಳ್ತಾ, take care, bye, thank you.